Hello friends, welcome back to my YouTube channel. UPSC board 2024 IAS ಹುದ್ದೆಗಳಿಗೆ ಒಂದು ನೋಟಿಫಿಕೇಶನ್ನ ರಿಲೀಸ್ ಮಾಡೈತಿ 1056 ಪೋಸ್ಟ್ಗೆ. ನೋಟಿಫಿಕೇಶನ್ ಇವತ್ತು ರಿಲೀಸ್ ಆಗೈತಿ. ಆ್ಯಕ್ಚುಲಿ ನಾ ಒಂದು 15 ಡೇಸ್ ಬಿಫೋರನ್ನ ನಿಮಗೊಂದು ವಿಡಿಯೋ ಒಳಗೆ ಹೇಳಿದ್ನಿ, ಫೆಬ್ರವರಿ 14ಗೆ UPSC ನೋಟಿಫಿಕೇಶನ್ನ ರಿಲೀಸ್ ಮಾಡೋದೈತಿ ಅಂತ ಹೇಳಿ. ಸೊ UPSC ಒಂದು ಬೋರ್ಡ್ ಹಿಂಗೈತ್ಲ, ಅದು ಯಾವ ಡೇಟಿಗೆ ನೋಟಿಫಿಕೇಶನ್ ರಿಲೀಸ್ ಮಾಡ್ತೇನೆ ಅಂತ ಹೇಳಿರ್ತೈತ್ಲ, ಅದ ಡೇಟಿಗೆನ ನೋಟಿಫಿಕೇಶನ್ ರಿಲೀಸ್ ಮಾಡ್ತೈತಿ. ಯಾವ ಡೇಟಿಗೆ ಪ್ರಿಲಿಮ್ಸ್ ಕಂಡಕ್ಟ್ ಮಾಡ್ತೇವೆ ಅಂತ ಹೇಳಿರ್ತಾರಲ್ಲ, ಅದ ಡೇಟಿಗೆ ಪ್ರಿಲಿಮ್ಸ್, ಅದ ಡೇಟಿಗೆ ಮೇನ್ಸ್ ಅನ್ನು ಕಂಡಕ್ಟ್ ಆಗ್ತದ. ಸೊ ಭಾಳ ಖುಷಿ ಆಗ್ತೈತಿ, ಎಕ್ಸಾಕ್ಟ್ಲಿ ಅದ ಡೇಟಿಗೆನ ಒಂದು ಎಕ್ಸಾಮ್ ಕಂಡಕ್ಟ್ ಆಗ್ತೈತಿ. ಆ್ಯಂಡ್ ಒನ್ ಇಯರ್ ಬಿಫೋರ್ ಅನ್ನ ಒಂದು ಎಕ್ಸಾಮ್ ಡೇಟ್ನ ಕೊಡೋದ್ರಿಂದ ಪ್ರಿಪ್ರೇಷನ್ ಮಾಡೋರ್ಗು ಹೆಲ್ಪ್ ಆಗ್ತೈತಿ. ಸೊ 2024 ಒಂದು IAS notification release ಆಗೈತಿ. ಆ್ಯಂಡ್ ಇವತ್ತು ಯಾರು ಅಪ್ಲೈ ಮಾಡಕ್ಕೆ ಹೋಗ್ಬೇಡ್ರಿ, because UPSC website ಭಾಳ ಬ್ಯುಸಿ ಅದ ಇವತ್ತು. ಸೊ ನಾಳೆ ಅಥವಾ ನಾಡ್ದಿಂದ ಅಪ್ಲಿಕೇಶನ್ ಹಾಕಕ್ಕೆ ಸ್ಟಾರ್ಟ್ ಮಾಡ್ರಿ. ಬಟ್ ಹಂಗಂತೇಳಿ ಭಾಳನು ಲೇಟ್ ಮಾಡಕ್ಕೆ ಹೋಗ್ಬೇಡ್ರಿ, ಮತ್ತು ಲಾಸ್ಟ್ ಮೂಮೆಂಟ್ ಒಳಗೆ ಏನಾರ ಟೆಕ್ನಿಕಲ್ ಎರರ್ಸ್ ಬಂತು, ಏನಾರ ಇಶ್ಯೂ ಆತು ಅಂತ ಹೇಳಿ ಅಪ್ಲಿಕೇಶನ್ ಹಾಕಕ್ಕೆ ತೊಂದರೆ ಆಗೋದು ಬೇಡ. ಸೊ ಆದಷ್ಟು ಒಂದು 2 ಡೇಸ್ ಆದ ತಕ್ಷಣ ಅಪ್ಲಿಕೇಶನ್ನ ಹಾಕ್ರಿ. ಇನ್ನು UPSC 2024 ಈ ಒಂದು ಎಕ್ಸಾಮಿನೇಷನ್ ಮೇ 26ನೇ ತಾರೀಕು ನಡೀತೈತಿ. ಆ್ಯಂಡ್ ಮೇನ್ಸ್ ನಿಮ್ದು ಸೆಪ್ಟೆಂಬರ್ 20ಗೆ ನಡೀತೈತಿ. ಸೊ ಎಕ್ಸಾಮ್ ಡೇಟನ್ನು ಆಲ್ರೆಡಿ ಅನೌನ್ಸ್ಡ್ ಐತಿ. ಸೊ ಈ ಒಂದು 90 ಡೇಸ್, ಹಾರ್ಡ್ಲಿ 90 ದಿನ ಅಷ್ಟ ಸಿಗ್ತಾವು, because ಇವತ್ತು ಫೆಬ್ರವರಿ 14, ಇನ್ನೊಂದು 15 ದಿನ ಅಷ್ಟ, ಮ್ಯಾಕ್ಸಿಮಮ್ ಒಂದು 14 ಡೇಸ್ ಅದು ಸಿಗ್ತೈತೆ ಅಷ್ಟ. ಇನ್ನು ಮಾರ್ಚು, ಏಪ್ರಿಲು, ಮೇ ಒಳಗಂದ್ರೂ ರಿವಿಷನ್ಗನ ಸ್ವಲ್ಪ ಟೈಮ್ ಬೇಕಾಕೈತಿ. ಹಿಂಗಾಗಿ ಹಾರ್ಡ್ಲಿ ಒಂದು 90 ಡೇಸ್ ಸಿಗ್ತದ. ಸೊ 90 ಡೇಸ್ ಒಳಗೆ ಯಾವ ಥರ ಕವರ್ ಮಾಡ್ಬೇಕು ಸಿಲೆಬಸ್ ಅನ್ನೋದಾಗಿರ್ಬೋದು. ಆ್ಯಂಡ್ 2024ಗೆ ಇಂಗ್ಲೀಷ್ ಮೀಡಿಯಂ ಬುಕ್ಸ, ಕನ್ನಡ ಮೀಡಿಯಂ ಬುಕ್ಸ್ನ ಯಾವ್ಯಾವ್ದನ್ನ ರೀಡ್ ಮಾಡಬೇಕು, ಟೆಸ್ಟ್ ಸೀರೀಸ್ನ ಯಾವ್ದನ್ನ ಜಾಯಿನ್ ಆಗಬೇಕು, ಟೆಸ್ಟ್ ಸೀರೀಸ್ ನಾ ಯಾವ್ದು ರೆಫರ್ ಮಾಡ್ಲಿಕ್ಕತ್ತೀನಿ. ಆ್ಯಂಡ್ PT 365 release ಆಗೋದದ ಇವತ್ತನ 5 ಓ ಕ್ಲಾಕಿಗೆ ರಿಲೀಸ್ ಆಗಿರ್ಬೋದು. PDFs online ಆಗಿರ್ಬೋದು, ಆಫ್ಲೈನ್ ಎಲ್ಲ ಕಡೆ. ಸೊ PT 365 ಬಗ್ಗೆ ಡಿಸ್ಕಷನ್ ಮಾಡೋಣ. ಕರೆಂಟ್ ಅಫೇರ್ಸ್ನ ಯಾವ ಥರ ಕವರ್ ಮಾಡೋದು ಒನ್ ಇಯರ್ದೆಲ್ಲ 3 ಮಂತ್ಸ್ ಒಳಗೆ, ಸ್ಟ್ರಾಟಜಿನ ಯಾವ ಥರ ಪ್ರಿಪೇರ್ ಆಗಬೇಕು, ಪ್ರಿಲಿಮ್ಸ್ ಅಷ್ಟಲ್ಲ ಮೇನ್ಸು ಜೊತೆಗೆ ಇಂಟರ್ವ್ಯೂ, ಅದ್ರ ಜೊತೆ ಜೊತೆ ಅಪ್ಲಿಕೇಶನ್ ಹಾಕೋ ಟೈಮ್ ಒಳಗೆ ನಿಮಗೇನಾರ ಗೊಂದಲಗಳಿದ್ರ, ಅಗೇನ್ UPSC preparation ಒಳಗೆ ನಿಮಗೇನಾರ ಸಮಸ್ಯೆಗಳಿದ್ರ ಅದ್ ಎಲ್ಲಾನು ನೀವು ನನ್ನ ಕಮೆಂಟ್ ಸೆಕ್ಷನ್ ಒಳಗೆ ಡ್ರಾಪ್ ಮಾಡ್ರಿ. ಪ್ರತಿಯೊಂದು ಕಮೆಂಟ್ಗೂ ನಾನು ಆನ್ಸರ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಆ್ಯಕ್ಚುಲಿ ನೀವು ರೀಸೆಂಟ್ ಆಗಿ ಬಹಳಷ್ಟು ಕಮೆಂಟ್ ಅದಾವ, ನಾ ಇನ್ನೂ ಆನ್ಸರ್ ಮಾಡಿಲ್ಲ. ಕ್ವಶನ್ ಆನ್ಸರ್ ಸೆಷನ್ ಒಳಗೆ ಆನ್ಸರ್ ಮಾಡ್ತೇನೆ ಅನ್ನೋ ಕಾರಣಕ್ಕೆ ರಿಪ್ಲೈನ ಮಾಡಿಲ್ಲ. ಸೊ ಈಗ 2023, ಹೋದ ವರ್ಷ 1105 ಹುದ್ದೆಗಳಿಗೆ ಕಾಲ್ಫಾರ್ಮ್ ಆಗಿತ್ತು. ಇನ್ನು 2022, ಅದ್ರ ಹಿಂದಿನ ವರ್ಷ 2022ರೊಳಗೆ 861 ಹುದ್ದೆಗಳಿಗೆ ಕಾಲ್ಫಾರ್ಮ್ ಆಗಿತ್ತು. ಬಟ್ ಈ ಸಲ 2024, 2024ಗೆ 1056 ಪೋಸ್ಟ್ಗೆ ರಿಕ್ರೂಟ್ಮೆಂಟ್ ಆಗೈತಿ. ಸೊ ಮೇ 26ಗೆ ಪ್ರಿಲಿಮ್ಸ್ ಐತಿ, ಸೆಪ್ಟೆಂಬರ್ 20ಕ್ಕೆ ನಿಮ್ದು ಮೇನ್ಸ್ ಐತಿ.
ಇನ್ನು ಅಟೆಂಪ್ಟ್ಸ್ ಬಗ್ಗೆ ಡಿಸ್ಕಷನ್ ಮಾಡೋದಾತಂದ್ರ ಜನರಲ್ ಕೆಟಗರಿದವರಿಗೆ 6, OBC ಕೆಟಗರಿದವರಿಗೆ 9, SC ST unlimited attempts ಇರ್ತಾವ. ಸೊ ಇಲ್ಲಿ ನೀವು ಅಪ್ಲೈ ಮಾಡ್ಬೇಕಂತಂದ್ರೆ upsconline.nic.inಗೆ ನೀವು ಒಂದು ಸೈಟಿಗೆ ವಿಸಿಟ್ ಕೊಟ್ರಿ ಅಂತಂದ್ರೆ ಅಲ್ಲಿ ನೀವು ಒನ್ ಟೈಮ್ ಒಂದು ರಿಜಿಸ್ಟ್ರೇಷನ್ ಮಾಡೋದಿರ್ತೈತಿ. ಅಂಡ್ ಲಾಸ್ಟ್ ಇಯರ್ ಏನಾರ ನೀವು ಅಪ್ಲೈ ಮಾಡಿದ್ರಿ ಅಂದ್ರೆ ಆಲ್ರೆಡಿ ನಿಮ್ಮ ಒಂದು ಇನ್ಫಾರ್ಮೇಶನ್, ನಿಮ್ದು ಡೀಟೇಲ್ಸ್ ಎಲ್ಲ ಅಲ್ಲಿ ಆಲ್ರೆಡಿ ಇರ್ತದ. ಸೊ ಈಸಿಯಾಗಿ ಅಪ್ಲೈ ಮಾಡ್ತೀರಿ. ಇನ್ ಕೇಸ್ ನೀವು ಏನಾರ ಲಾಸ್ಟ್ ಇಯರ್ ಅಪ್ಲೈ ಮಾಡಿಲ್ಲ ಅಂತಂದ್ರೆ ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡ್ರಿ, ನೀವು ಎಲ್ಲ ಡೀಟೇಲ್ಸ್ ಎಲ್ಲ ಆ್ಯಡ್ ಮಾಡಿ. ಲೈಕ್ KPSC ಒಳಗೆ ಯಾವ ಥರ ನೀವು ಒನ್ ಟೈಮ್ ರಿಜಿಸ್ಟ್ರೇಷನ್ ಮಾಡ್ತಿರಲ್ಲ, ಸೇಮ್ ಅದೇ ಥರನ UPSC ಒಳಗೂ ಮಾಡೋದಿರ್ತೈತಿ. ಅದು ಮಾಡಿದ ತಕ್ಷಣ ಅಪ್ಲೈ ನೀವು ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಾಗ ನಾ ಡೀಟೇಲ್ ನಮಗೆ ಒಂದು ಏನು ನೋಟಿಫಿಕೇಶನ್ ಐತ್ಲ, ಅದ್ರೊಳಗಿನ ಪ್ರತಿಯೊಂದು ಪಾಯಿಂಟ್ನು ಡಿಸ್ಕಷನ್ ಮಾಡ್ತೇನೆ. ಸೊ ನೆಕ್ಸ್ಟ್ ಮಾರ್ನಿಂಗ್ ಅಥವಾ ಈವ್ನಿಂಗ್ ಒಳಗೆ ಆ ಒಂದು ವಿಡಿಯೋ ಅಪ್ಲೋಡ್ ಮಾಡಕ್ಕೆ ಟ್ರೈ ಮಾಡ್ತೇನೆ. ಆ್ಯಂಡ್ ಇಲ್ಲಿ ಪ್ರಿಲಿಮಿನರಿ ಎಕ್ಸಾಮಿಗೆ ಎಸ್ ನೆಗೆಟಿವ್ ಮಾರ್ಕಿಂಗ್ ಇರ್ತೈತಿ. ಸೊ ಕೇರ್ಫುಲ್ ಆಗಿ ನೀವು ಎಕ್ಸಾಮ್ ಒಳಗೆ ಭಾಳ ಕೇರ್ಫುಲ್ ಇರಬೇಕು. 1/3 ನೆಗೆಟಿವ್ ಮಾರ್ಕಿಂಗ್ ಇರ್ತದ. ಮೇನ್ಸ್ ಒಳಗೂ ನೆಗೆಟಿವ್ ಇರ್ತೈತೆ ಅಂತ ಒಂದಷ್ಟು ಜನ ಕಮೆಂಟ್ ಕೇಳ್ತಿರ್ತೀರಿ. ಎಸ್, ಅಲ್ಲೂ ನೆಗೆಟಿವ್ ಇರ್ತದ. ಯಾವ ಥರ ಇರ್ತೈತೆ ಅಂತಂದ್ರೆ ಅಲ್ಲಿ ವರ್ಡ್ ಲಿಮಿಟ್ ಕೊಟ್ಟಿರ್ತಾರ. 10 ಮಾರ್ಕ್ಸ್ದ ಕ್ವಶನಿಗೆ 150 ವರ್ಡ್ಸ್, 15 ಮಾರ್ಕ್ಸ್ ಕ್ವಶನ್ಗೆ 250 ವರ್ಡ್ಸ್, ಹಿಂಗೊಂದು ವರ್ಡ್ ಲಿಮಿಟ್ ಕೊಟ್ಟಿರ್ತಾರು. ನೀವೇನಾರ ಆ ವರ್ಡ್ ಲಿಮಿಟ್ಗಿಂತ ಭಾಳ ಕಡಿಮೆನೂ ಬರದ್ರಿ ಅಥವಾ ಅತಿಯಾಗಿ ಹೆಚ್ಚು ಬರದ್ರಿ ಅಂದ್ರೆ ಅಲ್ಲೇ ನಿಮ್ಮ ಮಾರ್ಕ್ಸ್ ಡಿಡಕ್ಟ್ ಆಗ್ತಾವ. I hope ಈ ಪಾಯಿಂಟ್ ನಿಮಗೆ ಕ್ಲಿಯರ್ ಆಗೈತೆ ಅನ್ಕೋತೀನಿ. Because ಎಲ್ಲರೂ ಪ್ರಿಲಿಮ್ಸ್ ಒಳಗೆ ಓಕೆಪ್ಪ ನೆಗೆಟಿವ್ ಮಾರ್ಕ್ ನೋಡೇವಿ, ಮೇನ್ಸ್ ಒಳಗೆ ಯಾವ ಥರ ಕಟ್ ಮಾಡ್ತಾರೆ ಮಾರ್ಕ್ಸ್ಗಳನ್ನ, ಯಾವ ಥರ ಡಿಡಕ್ಟ್ ಮಾಡ್ತಾರೋ ಅಂತ ಹೇಳಿ ಒಂದು ಕನ್ಫ್ಯೂಷನ್ ಇರ್ತೈತಿ. ಸೊ ಅದು ಕ್ಲಿಯರ್ ಆಗೈತೆ ಅನ್ಕೋತೀನಿ. ಇನ್ನು ಈ ಒಂದು IASಗೆ ನೀವು ಅಪ್ಲೈ ಮಾಡ್ಬೇಕಂತಂದ್ರೆ ನಿಮ್ದೊಂದು ಗ್ರ್ಯಾಜುಯೇಷನ್ ಆಗಿರಬೇಕು, ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಆ್ಯಂಡ್ ಡಿಗ್ರಿ ಫೈನಲ್ ಇಯರ್ ಒಳಗೆ ಯಾರು ಇರ್ತಿರಲ್ಲ ಅವರು ನೀವು ಅಪ್ಲೈನ ಮಾಡ್ಬೋದು. ಸೊ ಇನ್ನು ಎಕ್ಸಾಮಿನೇಷನ್ ಫೀಸ್ ಬಗ್ಗೆ ನಿಮಗೆ ಹೇಳೋದಾತಂದ್ರೆ 100 ರುಪಿ ಇರ್ತದ. ಅದು ಮೆನ್ಸಿಗೆ ಅಷ್ಟ, ಪುರುಷರಿಗಷ್ಟ 100 ರುಪಿ ಇರ್ತದ. ಅದನ್ನ ಬಿಟ್ಟು ವುಮೆನ್ಸ್ ಆಗಿರ್ಬೋದು, SC ST candidate ಆಗಿರ್ಬೋದು and persons with bench mark disability ಒಂದು ಆಸ್ಪಿರೆಂಟ್ಸ್ ಏನಿರ್ತಾರಲ್ಲ ಅವ್ರು ಎಲ್ಲರಿಗೂ ಫೀಸ್ ಇರಂಗಿಲ್ಲ, ಫ್ರೀ ಇರ್ತದ. ಸೊ ಮೆನ್ಸ್ ಏನು ಪುರುಷರ ಅದಾರಲ್ಲ ಅವ್ರಿಗೆಷ್ಟ 100 ರುಪಿ ಫೀಸ್ ಇರ್ತೈತಿ. ಸೊ ಮಿನಿಮಮ್ ನಿಮ್ಮ ಒಂದು ಏಜ್ 21 ಆಗಿರ್ಬೋದು ಮ್ಯಾಕ್ಸ್ ಆಗಿರಬೇಕು ಆ್ಯಂಡ್ ಮ್ಯಾಕ್ಸಿಮಮ್ 32 ಆಗಿರಬೇಕು ಜನರಲ್ ಕೆಟಗರಿಗೆ. ಸೊ IAS ಯಾರ ಡ್ರೀಮ್ ಅದ ಆ್ಯಂಡ್ ಯಾರ 2024ಗೆ ಅಪ್ಲೈ ಮಾಡ್ಬೇಕಂತೇಳಿ ಅನ್ಕೊಂಡೇರಿ, ಅವರೆಲ್ಲರೂ ಒಂದು ನೋಟಿಫಿಕೇಶನ್ ರಿಲೀಸ್ ಆಗೈತಿ. ಆ್ಯಂಡ್ ನೋಟಿಫಿಕೇಶನ್ ನಾಳೆ ನಾನು ಡೀಟೇಲ್ ನಮಗೆ ಅನಲೈಸಿಸು ಮಾಡ್ತೇನೆ ಆ್ಯಂಡ್ ಜೊತೆಗೆ ನಾನು ಟೆಲಿಗ್ರಾಮ್ ಚಾನಲ್ ಒಳಗೆ ಅಪ್ಲೋಡನ್ನು ಮಾಡಿರ್ತೇನೆ. ಸೊ ಅಲ್ಲಿಂದ ಡೀಟೇಲ್ಡ್ ಆಗಿ ಒಂದು ನೋಟಿಫಿಕೇಶನ್ನ ರೀಡ್ ಮಾಡ್ಕೊಳ್ರಿ ಆ್ಯಂಡ್ ಆದಷ್ಟು ಬೇಗ ಅಪ್ಲೈ ಮಾಡಿರಿ. ಏನೇ ಡೌಟ್ ಇದ್ರು 2024 UPSC IAS related comment section ಒಳಗೆ ಹಾಕ್ರಿ. So all the very best. Next ವಿಡಿಯೋಗೆ ಸಿಗೋಣ. Thank you.